ನಮಸ್ಕಾರ ಕರ್ನಾಟಕ, ನಾವು ಇವತ್ತು ಉಪ್ಸಾರಿನ ಖಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಮಿಕ್ಸಿ ಜಾರಿಗೆ ನಾನು ಹತ್ತರಿಂದ ಹದಿನೈದು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಹಾಕಾಯ್ತು. ಈಗ ನಾನು ಬೆಳ್ಳುಳ್ಳಿ ಮೂರು ಗೆಡ್ಡೆ ಸಿಪ್ಪೆ ಸಮೇತ ಜಜ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ, ಏಕೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ನಿಮಗೆ ಈಗ ನಾನು ಹುಣಸೆಹಣ್ಣು ಇಷ್ಟು ತಗೊಂಡು ಅದನ್ನು ನೆನೆಸ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಇದು ಬಳದ ರೊಟ್ಟಿಗೆ, ರೊಟ್ಟಿಗೆ, ಚಪಾತಿಗೆ, ಮುದ್ದೆ ಮತ್ತು ಉಪ್ಸಾರಿಗೆ ತುಂಬ ರುಚಿಯಾಗಿರುತ್ತೆ. ಇದನ್ನು ತಿನ್ಬೋದು ನಾವು. ನಾನು ಐದರಿಂದ ಆರು ಮೆಣಸು ಹಾಕೋತಾ ಇದ್ದೀನಿ, ಏಕೆಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಇರುತ್ತಲ್ಲ ಅದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಈಗ ನೋಡೋಣ. ನೋಡಿ, ಇದು ಕಂಪ್ಲೀಟಾಗಿ ಗ್ರೈಂಡ್ ಆಗಿದೆ ಅಲ್ಲ. ಸೊ ಇದನ್ನ ನೀವು ಫ್ರಿಜ್ ಇದ್ರೆ ಒನ್ ವೀಕ್ ಸ್ಟೋರ್ ಮಾಡ್ಬೋದು, ಇಲ್ಲದೇ ಇದ್ರೂ ಪರವಾಗಿಲ್ಲ. ಇದು ತ್ರೀ ಟು ಫೈವ್ ಡೇಸ್ ಬರುತ್ತೆ. ಮತ್ತು ಇದಕ್ಕೆ ನೀರು ತಾಗಿಸ್ಲೇಬಾರ್ದು ನೀವು, ಬೂಸ್ಟ್ ಬಂದ್ಬಿಡುತ್ತೆ. ಈಗ ಉಪ್ಸಾರಿನ ಖಾರ ರೆಡಿ ಆಗಿದೆ, ನೋಡ್ಬೋದು ನೀವು. ಮತ್ತು ಇದು ನಿಮ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು.